ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಐದು ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದಂತಹ ಮೂರು ಬೆಡ್ರೂಮಿನ ಒಂದು ಹಂಚಿನ ಮನೆ, ಮಾರಾಟಕ್ಕಿರುವ ಒಂದು ಹಂಚಿನ ಮನೆಯನ್ನು ತೋರಿಸ್ತಾ ಇದ್ದೇನೆ. ಬನ್ನಿ, ಆ, ಮೊದಲು ನಾವು ಮನೆ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಕಾಣ್ಬೋದು, ಆ, ಈ ಮನೆಯ ಫ್ರಂಟ್ ಸೈಡಿಗೆ ಸಿಟ್ಔಟ್ ಮಾಡಿದ್ದಾರೆ, ಶೀಟ್ ಹಾಕಿ ಮಾಡಿದಂಥ ಸಿಟ್ಔಟ್. ಓಕೆ, ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ, ಟೈಲ್ಸ್ ಎಲ್ಲ ಹಾಕಿ ತುಂಬ ಅಟ್ರಾಕ್ಟಿವ್ ಆಗಿದೆ. ಸಿಟ್ಔಟ್ ಆ ಕಡೆ ಒಂದು ಚಿಕ್ಕ ಪಾರ್ಕಿಂಗ್ ಕೊಟ್ಟಿದ್ದಾರೆ, ಟೂ ವೀಲರ್ ಎಲ್ಲ ಪಾರ್ಕಿಂಗ್ ಮಾಡ್ಬೋದು. ಓಕೆ, ಬನ್ನಿ ಸ್ನೇಹಿತರೆ, ಇನ್ನು ಮನೆಯ ಒಳಾಂಗಣ ಯಾವ ರೀತಿ ಇದೆ ಅಲ್ಲಿ ನೋಡ್ಕೊಂಡು ಬರೋಣ. ಕಾಣ್ಬೋದು ಸ್ನೇಹಿತರೆ, ಒಂದು ಅರೌಂಡ್ ಟೆನ್ ಬೈ ಟೆನ್ ಸೈಜ್ನಲ್ಲಿರುವಂತಹ ಲಿವಿಂಗ್ ಏರಿಯಾ ಅಂತ ಹೇಳ್ಬೋದು. ಓಕೆ, ಈ ಸ್ಪೇಸನ್ನು ಕಂಪ್ಲೀಟ್ ಟೈಲ್ಸ್ ಹಾಕಿ ಚೆಂದ ಮಾಡಿದ್ದಾರೆ ನೋಡಿ. ಅಲ್ಲಿಂದಲೇ ರೈಟ್ ತಗೊಂಡ್ರೆ ಬೆಡ್ರೂಮ್ ಇದೆ ನೋಡಿ, ಅರೌಂಡ್ ಟೆನ್ ಬೈ ಟೆನ್ ಸೈಜ್ನಲ್ಲಿರುವಂಥ ಒಂದು ಬೆಡ್ರೂಮ್. ಇಲ್ಲಿಂದ ಎಂಟ್ರಿ ಆದರೆ ಇಲ್ಲಿ ನೆಕ್ಸ್ಟ್ ನಮಗೆ ಕಾಣ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. ಇದು ಒಂದು ಇದು ಕೂಡ ಒಂದು ಟೆನ್ ಬೈ ಟೆನ್ ಸೈಜ್ನಲ್ಲೇ ಇದೆ, ಒಂದು ವಿಂಡೋ ಕೂಡ ಇದೆ. ಹಾಗೆಯೇ ಡೈನಿಂಗ್ ಹಾಲ್ನಿಂದ ರೈಟಿಗೆ ತಗೊಂಡ್ರೆ ಇಲ್ಲೊಂದು ಬೆಡ್ರೂಮ್ ಇದೆ. ಓಕೆ, ಆಲ್ಮೋಸ್ಟ್ ಎಲ್ಲ ಕೋಣೆಗಳು ಕೂಡ ಒಂದೇ ಸೈಜ್ನಲ್ಲಿದೆ. ಇಲ್ಲೂ ಕೂಡ ಒಂದು ವಿಂಡೋ ಬಂದಿದೆ ನೋಡಿ. ಇನ್ನು ಡೈನಿಂಗ್ ಹಾಲ್ನಿಂದ ಮುಂದೆ ಲೆಫ್ಟಿಗೆ ತಗೊಂಡ್ರೆ ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಓಕೆ, ತೋರಿಸಿ, ಇಲ್ಲೂ ಕೂಡ ಹಾಗೆ ಒಂದು ವಿಂಡೋ ಬಂದಿದೆ ನೋಡಿ. ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಕಿಚನ್. ಓಕೆ, ತೋರಿಸಿ. ಓಕೆ, ಕಿಚನ್ನಿಂದ ನೇರವಾಗಿ ರೈಟ್ಗೆ ಹೋದರೆ ಇಲ್ಲೊಂದು ವಾಶ್ರೂಮ್ ಇದೆ. ಈ ಮನೆಯ ಲೊಕೇಶನ್ ಬಂದುಬಿಟ್ಟು ಕೊಯ್ಲಾ ಗ್ರಾಮದ ಗಂಡಿ ಬಾಗಿಲು. ಓಕೆ, ಆತೂರಿನಿಂದ ಸ್ವಲ್ಪ ಈ ಕಡೆ ಉಪ್ಪಿನಂಗಡಿಯಿಂದ ಕಡಬ ರೋಡ್ಗೆ ಹೋಗುವಾಗ ಸಿಗುವಂಥ ಒಂದು ಪ್ಲೇಸ್. ಓಕೆ, ಇದು actually ninety four C document. ಇನ್ನೂ ಏಳು ವರ್ಷ ಆಗಬೇಕು ಇನ್ನೊಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಆಗಲಿಕ್ಕೆ. ಸ್ಟಿಲ್ ಇದು ವ್ಯವಹಾರ ಮಾಡ್ಬೋದು, ಅಗ್ರಿಮೆಂಟ್ ಎಲ್ಲ ಮಾಡಿ ಅಗ್ರಿಮೆಂಟ್ ಮುಖಾಂತರ ವ್ಯವಹಾರ ನಡೆಸ್ಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಒಟ್ಟು ಐದು ಸೆನ್ಸ್ ಜಾಗದಲ್ಲಿರುವ ಈ ಮನೆಗೆ ಇವರು ಕೇವಲ ಹದಿಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಓಕೆ, ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಸುಮ್ ತುಂಬ ಗಟ್ಟಿಮುಟ್ಟಾದ ತುಂಬ ಗಟ್ಟಿಮುಟ್ಟಾದ ಮನೆ. ಓಕೆ, ಕೆಂಪು ಕಲ್ಲಿನಿಂದ ಮಾಡಿದಂಥ ಮನೆ, ಹಂಚು ಒಳಗಡೆ ಎಲ್ಲ ತಂಪಿದೆ, ಟೈಲ್ಸ್ ಕೂಡ ಹಾಕಿದ್ದಾರೆ. ತುಂಬ ಖರ್ಚು ಹಾಕಿ ಕಟ್ಟಿದಂಥ ಒಂದು ಮನೆ. ಓಕೆ, ಒಂದು ಹದಿಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ದಯವಿಟ್ಟು ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ದಯವಿಟ್ಟು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಅಥವಾ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಹಾಗೆಯೇ ಈ ರೀತಿಯಾದಂತಹ ಮನೆಗಳ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಮನೆ ಅಥವಾ ಜಾಗ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. Thank you.